ತಂದು ತೋರಿಸಿದೆ ಅಂದ್ರ ಬರೋ ವರ್ಷನಟ್ಟಿಗೆ ಮುಗಳಾಳ ಸುಮಿತ್ರ ಲಗ್ನ ಮಾಡ್ತೇನೆ ಅಂತ ಸಭಾದೊಳಗೆ ಕೈ ಎತ್ತಿ ಹೇಳ್ತೀನಿ ಈ ಮಾತ.
ಹಾ. ಹೌದಾ? ಲಗ್ನ ಮಾಡಿ ಕೊಟ್ಟೆ ಬಿಡ್ತೇವ್ರಿ ನಿನಗ.
ಹದಿನೈದು ಲಕ್ಷ ಬರ್ರಿ ಖರ್ಚ.
ಹೌದಾ?
ನೀ ಎಲ್ಲಾರು ಯಾವ ಥರ ತಿಳಿದಿರ್ಬೇಕು.
ಹಾ.
ಎಲ್ಲಾರು ಡೊಳ್ಳಿನ ಪದ ಹಾಡೋದು ಬೇರೆ, ನಾವು ಹಾಡೋದು ಬೇರೆ.
ಹೌದಾ?
ಎಲ್ಲರೂ ಹೆಂಗ್ ಕೇಳ್ರಿ, ದಯದವರು ವಿಚಾರ ಮಾಡ್ರಿ.
ಹಾ.
ಬಸವಣ್ಣ ಡೊಳ್ಳಿನ ಪದ ಹಾಡ್ಲಿಕ್ಕೆ ಬಂದಾನ ರೊಕ್ಕ ತಗೊಂಡು ಹದಿನೈದು ಲಕ್ಷ ಹೆಂಗ್ ಖರ್ಚು ಮಾಡ್ತಾನೆ ಅಂತೇಳಿ ವಿಚಿತ್ರ ಅನಿಸ್ಬಹುದು.
ಹಾ. ಹೌದಾ?
ನಿಮಗೆ ಸತ್ಯ ಘಟನೆ ಹೇಳ್ತೇನೆ ನಾನು.
ಹಾ.
ನಾನು ಮೂವತ್ತೆರಡು ವರ್ಷ ಸರ್ವಿಸ್ ಐತೆ.
ಹೌದು.
ಈ ಮಾತು ಯಾಕೆ ಹೇಳ್ತೇನಂದ್ರ ಹದಿನೈದು ಲಕ್ಷ ಕೊಟ್ಟು ಖರ್ಚು ಮಾಡ್ಬೇಕಾದ್ರೆ ಇದ್ರ ಹಿನ್ನೆಲೆ ತಾತ್ಪರ್ಯ ಐತೆ ನಂದು.
ಹೌದು. ಹಾ, ಆಯ್ತಲ್ರಿ.
ನೋಡ್ರಿ, ತಂದಿ ತೀರಿದ್ರು ಕೂಡ ನನಗ ದೇವರ ಏನು ಭಗವಂತ ಕೊಟ್ಟಾನ ಈ ಭಂಡಾರದೊಳಗೆ ಅಂತ ಕೇಳಿದ್ರ, ಇವತ್ತಿನ ಮಿತಿಗೆ ಬರೇ ಗೊರ್ನಾಳ ಬಸವಣ್ಣ ಡೊಳ್ಳಿನ ಪದ ಹಾಡ್ತಾನ ತಿಳಿಬ್ಯಾಡ್ರಿ.
ಹೌದು. ಹಾ. ಹಾ.
ಬರೇ ತಿಂಗಳಿಗೆ ಏಳೆಂಟು ಹತ್ತು ಲಕ್ಷ ರೂಪಾಯಿ ನನ್ನ ಹಿಂದೆ ಬರ್ತದೆ ಬರೇ.
ಹೌದು.
ಇದು ನನ್ನ ಹೊಲ್ದಾಯ್ತು, ಇದು ಇದು ನಮ್ಮ ಅಣ್ಣತಮ್ಮರದಿಬ್ಬರದಾಯ್ತು.
ಹಾ. ಹಾ.
ಒಂದು ವರ್ಷಕ್ಕೆ ಹದಿನೈದು ಹದಿನೈದು ಕಮ್ಮಿ ಇದು, ಇಪ್ಪತ್ತರ ತನ ಬರೇ ನಾನು ಹೊಲ್ದಂದ ಆಸ್ತಿದ ರೊಕ್ಕ ಬರ್ತೈತೆ ನನಗ.
ಹಾ. ಹೌದು.
ನಾ ರೊಕ್ಕದ ಆಸೆಕ್ಕಾಗ ಡೊಳ್ಳಿನ ಪದ ಹಾಡ್ಲಕತ್ತಿಲ್ಲ.
ಹೌದಾ?
ಸಣ್ಣವಿರ್ಲಕ್ಕ ಹಣಿಗೆ ಭಂಡಾರ ಹಚ್ಕೊಂಡಿದ್ರ ಹೊಕ್ಕಿನಂದ್ರ ದೇವರು ಸಾಕನಟ್ ಕೊಟ್ಟ ನನಗ.
ಹೌದಾ?
ತಂಗಿ, ನಾನು ಎರಡು ಬುಕ್ಕಿಗೆ ಈಗ ಅನ್ಬನ್ನಿ, ನೀ ಎಲ್ಲಿ ಕೂಡ್ತಿ ಕೂಡಿ ಅಲ್ಲಿ ಇವ್ ಎರಡು ಪ್ರಶ್ನೆ ಬುಕ್ಕ ನಾ ಕೇಳ್ತೀನಿ, ಅಲ್ಲಿ ತೋರಿಸ್ತೀನಿ.
ಹಾ.
ಅವತ್ತೇ ನಿನಗೆ ಎಷ್ಟು ಬರ್ತಾನೆ ರೊಕ್ಕನ ಖರ್ಚು ನಾ ಕೊಟ್ಟು ಹೋಗ್ತೀನಿ.
ಹೌದಾ?
ನಿನ್ನ ಐದು ರೂಪಾಯಿ ಕಡೆ ನನಗೆ ಹರ್ಕತ್ತಾಗಿಲ್ಲ.
ಹಾ.
ಹೊಯ್ದನ ತಿಂಗಳದೊಳಗೆ ನಿನಗೆ ನೋಡಿ ಲಗ್ನ ಮಾಡೋದು ನಂದು.
ಹಾ.
ಏನು ಬರ್ತದ ಬರ್ಲಿ ಖರ್ಚ.
ಬರ್ಲಿಲ್ಲದು.
ತಂಗಿ, ಯಾರ ಮುಂದರೆ ಮಾತಾಡು, ಖರೆ ನನ್ನ ಮುಂದೆ ಮಾಡ ಮಾತಾಡ್ಬೇಕಾದ್ರ ಖುಷಿ ಇರ್ತಾನೆ ಬೇಕು.
ಹಾ. ಹೌದು. ಹೌದು.
ನಮ್ಮ ಸುರೇಶ, ಏ ತಂಗಿ, ನಿನ್ನ ಐದು ರೂಪಾಯಿ ಕಡೆ ನನಗೆ ಹರ್ಕತ್ತಾಗಿಲ್ಲ.
ಹಾ ಹಾ. ಓ. ಹರ್ಕತ್ ಆಗಿಲ್ಲ.
ಹೆಂಗ ನಿನ್ನ ಐದು ರೂಪಾಯಿ ಕಡೆ ನಿನ್ನಂಗ ನಾ ಹಾಕೊಂಡ್ ಬರುದಿಲ್ಲ.
ಐದು ರೂಪಾಯಿ ಕಡೆ. ಹಾ.
ನಂದೊಂದು ಹೆಂಗ ಚಾಲೆಂಜ್ ಪಾತ್ ಕೇಳಿದ್ರ, ಇಂಥವು ನೂರಾರು ನಾನು ಕಡೆ ತಂದವದೀನಿ ಬೊಕ್ಕಿದಲ್ಲಿ.
ಹೌದಾ? ಹೌದಾ? ಹಾ.
ಇಂಥವು ಎರಡು ಮೂರು ತವಲಿ ಒಂದು ಏಳು ಜಾಗದೊಳಗೆ ಢಾಲ ತಂದವದೀನಿ.
ಹಾ.
ನಾನು ಹಿಂಗ ಸಂಕಟ ತರೋದಿಲ್ಲ.
ಹಾ.
ಅವು ಯಾವ ಜಾಗಕ್ಕೆ ಒಯ್ದು ಮುಟ್ಟಿಸ್ಬೇಕು ಆ ಜಾಗಕ್ಕೆ ಮುಟ್ಟಿಸೋದಿನ. ಕರೆ ನಿಮ್ಮ ಕೈ ಹಾಕೊಂಬಂದು ಐದು ರೂಪಾಯಿ ಕಡೆ ನಾನು ಬೊಕ್ಕ ತೋರ್ಸೋದ್ರ ಹಾಕ್ತೀನಿ ಅಂದಲ್ಲ, ಈ ಮಾತು ನಿಂದು ತಪ್ಪ.
ಹೌದಾ?
ಯಾಕೆ ತಪ್ಪತ್ತೀನಂದ್ರ, ನಾ ಕೇಳುವಂತ ಪ್ರಶ್ನೆಗೆ ನಿನ್ನ ನೀ ಹೇಳ್ದ ಒಂದು ಮಾತ, ನೀ ಹೆಂಗ ತಂದಿ ನೋಡೋಣ, ಹತ್ತು ಬುಕ್ಕನೊಳಗೆ ತರ್ತೀನಿ ಅಂತ ಹೇಳ ತಾವೆಲ್ಲರೂ ಕೇಳಿರಿ.
ಹಾ. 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 ಹೌದಾ?
ನೀ ಹತ್ತು ಬುಕ್ ಅಂದಿಲ್ಲ, ನೀ ಬರೇ ಒಂದು ಪೇಪರ್ದೊಳಗೆ ತಂದು ತೋರಿಸು, ನಾ ಒಪ್ಕೋತೀನಿ.
ಹಾ.
ಒಂದೊಳೆ ಒಪ್ಕೊಳ್ಳಿಲ್ಲ ನನ್ನ ಬುಕ್ಕ ನಾ ತಂದು ತೋರಿಸ್ತೀನಿ. ಯಾಕ್ರಿ?
ಹೌದಾ?
ಅಣ್ಣನಿಗೆ ತಂದು ತೋರಿಸು.
ಹಾ.
ಒಂದು ಬುಕ್ ಬೇಡ, ಹತ್ತು ಬುಕ್ ಅಂದಿಯಲ್ಲ, ನಿಂದ ಹತ್ತು ಬುಕ್ಕನು ಬೇಡ, ಬರೇ ಒಂದು ಅಂಕಲ್ಪ ಒಳಗೆ ತಂದು ನಾ ಎರಡು ಪ್ರಶ್ನೆ ಏನು ಕೇಳಿನಿ, ಬುಕ್ಕಿನೊಳಗೆ ಏನು ಕೇಳಿನಿ, ಆ ಬುಕ್ಕದೊಳಗೆ ಬರೋ ಅಂಕಲ್ಪ ಒಳಗ ನಾ ಏನು ಕೇಳಿನ ಅದು ಉತ್ತರ ಇತ್ತಂದ್ರೆ ನಿಮ್ಮದು ಅಲ್ಲಗಳಂದ್ರೆ ಈ ಈ ಸ್ಟೇಜ್ ಮ್ಯಾಗ ನಾನು ಬುಕ್ಕ ತೋರಿಸಿ ಮಂಗಳಾರತಿ ಮಾಡ್ತೀನಿ.
ಹೌದಾ?
ಯಾಕ್ರಿ?
ಹೌದಾ?
ಏನ್ ಹೇಳಿದ್ರು ಅವರು? ಒಂದ ಗದ್ದಿಯಲ್ಲಿ ಪ್ರಶ್ನೆ ಏನು ಕೇಳಿನಿ, ಒಂದು ಗದ್ದೆಯಲ್ಲಿ ಅಂದ್ರ ದೇವರ ಸ್ಥಾಪನೆ ಆದಾಳಾಗ ಆ ದೇವರ ಹೆಸರ ಚೇಂಜ್ ಆಗಿ ಆ ದೇವರ ಹೆಸರ ಬದಲಾವಣೆಗಳಾಗ್ಯಾವ.
ಹಾ ಹಾ ಹಾ
ಯಾವ ದೇವರ ಅಂತೇಳಿ ನಾನು ಬುಕ್ಕದೊಳಗತ್ತೇಳಿ ಅಂದಾಳ. ಬುಕ್ಕದೊಳಗೆ ಪ್ರಶ್ನೆ ಕೇಳೇನಿ, ಏನಂದ್ರಿ?
ಹಾ
ಏಣಿಕೆ ಒಳಗ ಭರಮ ದೇವರ ತಂಗಿ, ನೀ ಏನ್ ಹೇಳ್ತಿ ನೋಡು, ಇದು ಬರೇ ಒಂದು ಪೇಪರ್ ಜೆರಾಕ್ಸ್ದೊಳಗಿತ್ತಂದ್ರ ತಂದು ತೋರಿಸು.
ಹಾ ಹಾ
ಈ ಸದ್ ಹೇಳಿದ್ ನೋಡಿದ್ರು.
ಮೊದಲೇ ಅಂದೀವಿ ನಾವು ಬುಕ್ರಾಗತ್ತ ಹೇಳಿ. ಹಾ ಏನತ್ರಿ?
ಇನ್ನೊಂದು ಮಾತು ಹೇಳಿದ್ರು ಅವರು. ಏನ್ರಿ ಅವರು ಪ್ರಶ್ನೆ ಕೇಳ್ಯಾರ, ಸೂರಾಮದೇವಿ ಮನೆಯೊಳಗಿನ ನಡಗಂಬ,
ಹಾ
ಮನೆಯೊಳಗಿನ ನಡಗಂಬದ ಕೇಳ್ಯಾರ. ಇದು ಒಂದು ಹತ್ತು ಪೀಸ್ ಮಾಡಿ ಅವ ಸತ್ ಹೋದ, ಯಾರ್ಯಾರಿಗೆ ಬುಕ್ ಸಿಕ್ತು ಇಲ್ಲ ಇಲ್ಲ.
ಹಾ ಯಾರ್ಯಾರು ಸಿಕ್ಕವು ಇಲ್ಲ, ಸಿಕ್ಕವ್ರು ಸಿಕ್ಕು
ಆ ಮನೆ ನಡಗಂಬ ಮೊದಲಿಂದ ಲಕ್ಷ್ಮಿ ಹೇಳ್ಯಾರ, ತಾವೆಲ್ಲರೂ ಕೇಳಿರಿ.
ಹಾ ಕೇಳಿರಿ.
ಆ ಬುಕ್ಕ ನನ್ನ ಬಲ್ಲಿ ಬಂದಿಲ್ಲ, ನಮ್ಮ ಅಣ್ಣವ್ರ ಬಲ್ಲಿ ಇದ್ದಿರ್ಬೇಕು ಅಂತ ಹೇಳಿದ್ರು.
ಹಾ ಹೌದು.
ತಂಗಿ ನೀ ಏನಾರ ಹೇಳು, ಅವ ಸತ್ತಾನೋ ಉಳ್ದ ನನಗೆ ಗೊತ್ತಿಲ್ಲ, ನೀ ಅಂದಂಗ ನಾ ಅನ್ನೋದಿಲ್ಲ, ಹೌದಿಲ್ಲ?
ಹಾ ಹಾ
ನನಗೆ ಏನು ಬೇಕು, ನೀ ಯಾವಾಗ ಏನು ವಿಷಯ ಹೇಳ್ತಿ ನೋಡ, ಅದು ಬುಕ್ಕನಾಗ ಬೇಕು ನನಗೆ.
ಹೌದಾ?
ನನ್ನಂಗೆ ಹೊಂದಾಣಿಕೆ ತಂದು ತೋರಿಸ್ಬಿಡು.
ಹಾ
ನಿನಗೆ ಮೊದಲು ಹತ್ತು ವರ್ಷ ತಾಯಿ ಮಲೆಯಲ್ಲಿ ಕೊಡ್ದೀನಿ, ನಿನಗೆ ಹತ್ತು ವರ್ಷ ಇದ್ರೊಳಗೆ ನಂದು ಸರ್ವಿಸ್ ಅದ.
ಹಾ ಆದ.
ನೀ ಹತ್ತು ವರ್ಷ ಹಿಂದ ಹಿಂದ್ಗಡೆ ಬಂದಕ್ಕಿಗೆ ಎಷ್ಟು ಎಮಕಲೆ ಮಾತಾಡ್ತಂದ್ರೆ ಹತ್ತು ವರ್ಷ ನಾನು ನಿನಕ್ಕಿಂತ ಮೊದಲು ಬಂದೇನ, ನಾ ಎಷ್ಟು ಎಮಕಲೆ ಮಾತಾಡಬಾರ್ದು.
ಹೌದಾ?
ನಿನಕ್ಕಿಂತ ಹತ್ತು ವರ್ಷ ಹೆಚ್ಚಿಗೆ ನಂದು ಇದ್ರಾಗ ಸರ್ವಿಸ್ ಐತಿ, ಬುಕ್ಕಿನೊಳಗೆ ಸರ್ವಿಸ್ ಐತಿ, ಹಾಡಿನೊಳಗೆ ಸರ್ವಿಸ್ ಐತಿ, ವಾದಿ ಒಳಗೆ ಸರ್ವಿಸ್ ಐತಿ.
ಹಾ ಸರ್ವಿಸ್ ಆಗ್ಯದ. ಹೌದು. ಹಾ
ನೀ ಹೇಳಿದಿ ತಂಗಿ, ನಾ ಕುಡ್ದು ಬಿಟ್ಟಿದ್ದೆ ಮಲಿ ಹಿಂದ್ಗಡೆ ಚೀಪ್ ಗೊತ್ತು, ನೀನು ಹಿಂದ್ಗಡೆ ಬಂದಿದ್ದಿ.
ಹಾ
ಯಾವಾಗ ನಾ ಕೇಳಿದ ಪ್ರ ನೀ ಹೇಳ್ದಿ ಏಣ ನನ್ನ ಪ್ರಶ್ನೆಗೆ ನೀ ಬುಕ್ಕ ತಂದು ತೋರಿಸಿದೆ ಅಂದ್ರೆ ಐದು ರೂಪಾಯಿ ಕಡೆ ಹಾಕ್ತೀನಿ ಅಂದೆ ನೋಡು.
ಹೌದು. ಹಾ
ನನ್ನ ಎರಡು ಪ್ರಶ್ನೆಗೆ ನೀ ಈ ಟೇಜಿನೊಳಗೆ ತಂದು ತೋರಿಸಿದೆ ತಂದು ತೋರಿಸಿದೆ ಅಂದ್ರ ಬರೋ ವರ್ಷನಟ್ಟಿಗೆ ಮುಗುಳಾವ ಸುಮಿತ್ರ ಲಗ್ನ ಆಸೆ ಯಾರಲ್ಲಿ ಮೂಡ್ತು ಅಂತ ಕೇಳಿದ್ರೆ ಇಬ್ಬರು ಗಂಡ ಹೆಂಡ್ತಿದ್ರು.
ಹಾ ಹಾ
ಮದುವೆ ಆಗಿ ಹತ್ತು ಹದಿನೈದು ವರ್ಷ ಆಯ್ತು, ಎರಡು ಮಕ್ಕಳು ಅವರಿಗೆ ಜನ್ಮ ಕೊಟ್ಟಿದ್ರು.
ಹೌದು. ಹಾ
ಹಿಂಗ ಚಂಜಿ ಮಾಡಿ ಊಟ ಮಾಡಿ ಮನ್ಕೊಳ್ಳ ಮುಂದ ಮಕ್ಕಳಿಗೆ ಊಟ ಮಾಡಿಸಿದ್ರು.
ಹೌದು. ಹಾ
ಹೆಂಡತಿ ಗಂಡ ಹೇಳ್ತಾಳ ಒಂದು ಮಾತ, ಏನ್ರಿ ನಾವರೇ ಅತ್ತೆ ಮಾವನ ಬಲ್ಲಿದ್ ಬ್ಯಾರೆ ಅದೇವು.
ಏನ್ ಹೇಳಿದ್ರಿಪ್ಪ? ಬ್ಯಾರೆ ಆದೆವು, ಬ್ಯಾರೆ ಆಗಿ ಹೋದೆವು.
ಹೆಂಗ ಬ್ಯಾರೆ ಅದೇವು, ಇನ್ನು ನಾವು ಉಳಿಸೋನು ಅಂತ ಹೇಳಿದ್ರು ಅವರು.
ಹಾ ಏನು ನಾವು ಉಳಿಸು ನಿನ್ನ
ಹೆಂಗ ಇನ್ನು ಉಳಿಸೋನು ಈ ದಿನ ಹೆಂಗ ಹೋಗ ಹೋಗ್ಯಾಲಕ್ಕ,
ಎಷ್ಟು ದಿನ ಬರ್ಬಸ್ ಮಾಡಿದೆವು ಖರೆ, ಈಗ ಬ್ಯಾರೆ ಆಗಿದೆವು.
ಇನ್ನು ಮ್ಯಾಗ ನಾವು ಉಳಿಸೋನ ತಿಳ್ಕೊಂಡು ಹೆಣ್ತಿ ಹೇಳಿದಳು.
ಹಾ
ಗಂಡಂದ, ಏ ಉಳಿಸೋದಂದ್ರ ಐಡಿಯಾ ಗೊತ್ತಿಲ್ಲ ನನಗೆ, ಐಡಿಯಾ ಹೇಳಲ್ಲ ಅಂದವ.
ಹಾ ಹೇಳಿ.
ಆಕೆ ಎತ್ತಾಳ, ಏನ್ರಿ ಹೊಲ ಮನೆ ಒಳಗ ನೀವು ಉಳಿಸ್ರಿ, ಈ ಮನೆ ಒಳಗ ನಾ ಉಳಿಸ್ತೀನಿ.
ಹಾ ಹ್ಯಾಂಗ? ಹಾ ನಾ ಉಳಿಸ್ತೀನಿ.
ಏ ಹಿಂಗಂದ್ರೆ ಅರ್ಥ ಆಗಿಲ್ಲ, ಏನು ಉಳಿಸೋದು ನನಗೆ ಬಿಡಿಸಿ ಹೇಳ್ಬಿಡು, ನಾ ಉಳಿಸೋದು ನಾ ಮಾಡ್ತೀನಿ ಅದು ಹಿಂದಿಂದ ಅಂತ.
ಹೌದಾ?
ಇವತ್ತು ಮನೆಗೆ ಯಾರೇ ಭಿಕ್ಷಕ್ ಬರ್ಲಿ, ಎದಕ್ಕೆ ಬಂದ್ರು ಅವರಿಗೆ ನಾ ಕೊಡ್ಲಾರೇನ ಮನ್ಯಾಗ ರೊಕ್ಕ ಅಲ್ಲಿ ಜ್ವಾಳ ಅಲ್ಲಿ ಗೋಧಿ ಆಗಲಿ ಹಿಂಗ ನಾ ಉಳಿಸ್ತೀನಿ ಮನ್ಯಾಗ ರೀ ಅಂದಳಕಿ.
ಹಾ ಹಾ ಏನು ಕೊಡ್ಲಾರೆ ಒಟ್ಟು ನಾ ಉಳಿಸ್ತೀನಿ.
ನಾ ಹೆಂಗ ಉಳಿಸ್ಬೇಕ ಹೊಲ್ದಾಗ ಅಂದವ.
ಹಾ
ಏನ್ರಿ ಹೊಲ್ದಾಗ ಇಪ್ಪತ್ತು ಎಕರೆ ಜ್ವಾಳ ಐತಿ, ಗೋಧಿ ಐತಿ, ರಾಶಿ ಮಾಡಿ ಕಣದೊಳಗೆ ಹಾಕೋದ್ರ ಪುಲೆ ಐಗಾರ ಯಾರೇ ಬಂದ್ರ ಅವ್ರಿಗೆ ಏನು ಕೊಡ್ಲಿಲ್ಲ ಅಂದ್ರೆ ನೀವು ಉಳಿಸ್ದಂಗಿರಿ ನನ್ನಂಗರಿ ಅಂದಳ.
ಹಾ ಹಾ ನೀವು ಉಳಿಸ್ದಂಗೆ ರೀ.
ಏ ಇದು ಐಡಿಯಾ ಭಾರಿ ಕೊಟ್ಟಿಲ್ಲ ಅಂದವ ಗಂಡ.
ಹಾ
ಈ ನಮನೆ ಇನ್ನು ಮ್ಯಾಗ ನಾವು ಮಾಡೋಣ ಪ್ರಪಂಚ ತಿಳ್ಕೊಂಡು ಏನಾಗಿತ್ತು ಒಂದ್ ದಿವಸ ಅಂತ ಕೇಳಿದ್ರ, ಹೊತ್ತು ಹೊಂಟ ರವಿವಾರ ಇತ್ತು, ಮಕ್ಕಳ ಸಾಲಿ ಸೂಟಿ ಇತ್ತು.
ಹೌದು. ಏನಾಗಿತ್ತಿಪ್ಪ? ಸೂಟಿ ಇತ್ತು,
ಹೊತ್ತು ಹೊಂಟ
ರವಿವಾರ ಇತ್ತು,
ರವಿವಾರ ಇತ್ತು, ಮಕ್ಕಳ ಸಾಲಿ ಸೂಟಿ ಇತ್ತು. ಅವಾಗ ಗಂಡ ಹೆಂಡತಿಗೆ ಏನ್ ಹೇಳ್ತಾನ, ಇಪ್ಪತ್ತು ಎಕರೆ ತೊಗರಿ ಕೊಯ್ಲಿಕ್ಕೆ ಬಂದದ ಆಳುಗಳು ತಗೊಂಡು ನಾವು ಹೊಲಕ್ಕೆ ಹೋತ.
ಏನ್ ಹೇಳ್ದಪ್ಪ? ಹೌದಾ?
ಹೆಂಗ
ಆಳ್ಗಳು ತಂದು ಹೊಲಕ್ಕೆ ಹೋತ,
ಇಪ್ಪತ್ತು ಎಕರೆ ತೊಗರಿ ಬಂದದ ಕೊಯ್ಲಿಕ್ಕ ಹತ್ತು ಆಳು ತಗೊಂಡು ನಾ ಕೊಯ್ಲಿಕ್ಕೆ ಹೋತ, ನೀ ಮನೆ ಕಡೆ ಇರುವತ್ತೇಳಿ ಹೆಂಡತಿಗೆ ಹೇಳಿ ಹತ್ತು ಮಂದಿ ಕರ್ಕೊಂಡು ಹೊಲಕ್ಕೆ ಹೋದೆವ.
ಹೊಲಕ್ಕೆ ಹೋದ ಗಂಡ.
ಗಂಡ ಹತ್ತು ಮಂದಿ ಕರ್ಕೊಂಡು ಹೊಲಕ್ಕೆ ಹೋದ್ರಿ.
ಹಾ
ಅವಾಗ ಮಕ್ಕಳು ಊಟ ಮಾಡಿ ರಾತ್ರಿ ಮುಂಜಾನೆ ಹತ್ತು ಗಂಟೆಕ ತಾಯಿಗೆತ್ತವ.
ಏನತ್ರಿ?
ಯಾವಾಗ ಹೊತ್ತು ಹೊಂಟ್ರು ಸೋಮವಾರದ ನಮಗೆ ಸರ್ಗಳು ಹೇಳ್ಯಾರ ತೆಲ್ಯಾಗ ಭಾಳ ಕೂಗಲ ಬೆಳೆದಾವ ಕಟಿಂಗ್ ಮಾಡ್ಕೊಂಬರ್ರಿ ಅಂತ ಹೇಳ್ಯಾರ.
ಹಾ ಹೌದಾ?
ನಮಗೆ ಇವತ್ತು ನೀ ರವಿವಾರ ಐತಿ ಕಟಿಂಗ್ ಮಾಡಿಸ್ಬೇಕವ್ವ ಅಂತ.
ಹೌದಾ?
ಏ ಇದೇನ್ ದೊಡ್ಡ ಮಾತು ಯಾಕೆ ತಿರ್ಕೊಂಡು ಅಲ್ಲೊಬ್ಬ ನೆರಮೆಟ್ಟಿಗೆ ಇದ್ದ, ಏ ಅಣ್ಣ ನವದಿಗ್ಯಾಗ ನಮ್ಮ ಹೊಲಕ್ಕೆ ಬಾ ಅಂತೇಳು, ನಮ್ಮ ಹುಡುಗರ್ದು ಎರಡು ಕಟಿಂಗ್ ಬೆಳೆದದ ಹೊಲಕ್ಕೆ ಬಾ ಅಂತೇಳನ್ನ.
ಹಾ ಹೌದಾ? ಹಾ ಬಾತ ಹೊಲಕ್ಕ. ಹಾ
ಆಯ್ತ್ರಿ ಅಕ್ಕ ಅಂದು ಹೋಗಿ ನವದಿಗ್ಯಾಗ ಹೇಳ್ದ ಊರಾಗ, ಏ ಇಂಥ ಮಲ್ಲ ಮಕ್ಕವ್ರ ಹೊಲಕ್ಕೆ ನೀ ಇವತ್ತ ಹೋಗಬೇಕು, ರವಿವಾರದ ಎರಡು ಮಕ್ಕಳದ ಕಟಿಂಗ್ ಬೆಳೆದವತ್ತ ಕಟಿಂಗ್ ಮಾಡ್ಲಕ್ಕ.
ಹಾ ಹೌದು. ಹೌದು.
ಆಯ್ತ್ರಿ ಸಾವ್ಕಾರ ಅಂದ.
ಹಾ ಹೌದು.
ತಾನು ಸಾಮಾನು ತಗೊಂಡು ಬಂದ. ಬಂದು ಹೊರಗೆ ನಿಂತ ತಾನ ಗೌಡ್ತಿ ಮಕ್ಕಳು ಕಟಿಂಗ್ ಬೆಳೆದತ್ತ ಇಂಥ ಹೇಳ ನನಗ ನಾ ಬಂದೀನಿ ಕಟಿಂಗ್ ಮಾಡ್ತೀನಿ ಅಂದ.
ಹಾ ಹೌದು. ಹೌದು.
ಎರಡು ಮಕ್ಕಳು ಹೊರಗೆ ಆಡ್ಲಕತ್ತಿದ, ಆಯ್ತು ತಮ್ಮಗಳು ಬರ್ರಿ ಕಟಿಂಗ್ ಮಾಡ್ಕೊಳಕತ್ತಂದ್ರು.
ಹಾ ಹಾ
ಅವಾಗ ಹೆಂಗ ಮಾಡಿದ್ರಿ ಗೌಡ್ತಿ ಅಂದವ.
ಹಾ
ಏನಿಲ್ಲ, ಆ ಸ್ವಚ್ಛ ತಲಿ ಸಣ್ಣ ಮಾಡಿ ಬೋಳಸು ಅಂತ ಹೇಳಿದ್ಲು.
ಹೌದು. ಹಾ ಹಾ
ಮತ್ತೆ ಅದು ಬೋಳ್ಸೋದ ತಟ್ಟಿ ಉಳಿಲಿ ಖರೆ ನಿನ್ನ ರೇಟ್ ಎಟ್ಟದ ಹೇಳು ಅಂದಳಕ್ಕಿ.
ಹಾ ಹೌದಾ?
ಕಟಿಂಗ್ಕ ಒಂದು ತಲೆಗೆ ಎಟ್ಟು ಮಾಡ್ತೀನಿ ಹೇಳಂದಳು.
ಹಾ ಹೇಳಂದ.
ಅವ ಅಂದ, ನೋಡ್ರಿ ಗೌಡ್ತಿ, ನೀವು ಹಿಂಗೆ ಕೇಳ್ದಂಗ ನಾ ಹೇಳಕ್ ಬರುದಿಲ್ಲ.
ಬರೋದಿಲ್ಲ.
ಒಟ್ಟು ನಾ ಒಂದು ಕಂಡೀಷನ್ ಮಾಡೀನಿ ಊರಾಗ, ಮೂರು ತಲೆ ಕೂಡಿ ಒಂದು ರೂಪಾಯಿ ಒಂದು ರೂಪಾಯಿ ತೋತೀನಿ ಮೂರು ತಲೆ ಮಾಡ್ದಂದ್ರ ಅಂದ.
ಹಾ ಹೌದಾ?
ಏ ಬಾಳಿ ಭಾರಿ ಹಗರೈತಿ ಇದ್ರಾಗ ನನಗೆ ಉಳಿತಂದ್ಲಕ್ಕಿ.
ಹಾ
ಒಂದೇ ರೂಪಾಯಿದಾಗ ಮೂರು ತಲೆ ಮಾಡ್ತೀನಿ ಅಂದ್ರೆ ಕೆಲಸ ಬರೋಬ್ಬರ ಐತಿ, ಇವ್ರಿಬ್ಬರದು ಮೊದಲು ಮಾಡಂದಳಕ್ಕಿ.
ಹಾ ಮೊದಲು ಮಾಡಿವ್ರಿ ಇಬ್ಬರು.
ಇಬ್ಬರದು ಕಟ್ಟಿಂಗ್ ಮಕ್ಕಳದು ಮಸಗಲಿಗೆ ಹಚ್ಚಿ ಸ್ವಚ್ಛ ಮಸದ ಎರಡು ಮಕ್ಕಳು ಮುಂದೆ ಕೂತು ಒಂದು ಮಗನಿಗೆ ಸ್ವಚ್ಛ ತಲೆ ಬೋಳಿಸಿ ಮತ್ತೊಂದು ಮಗನಿಗೆ ಮುಂದಕ್ಕೆ ತಗೊಂಡ, ಅದಕ್ಕ ತಲೆ ಬೋಳ್ಸದ.
ಹಾ ಹೌದು. ಹಾ ಹೌದಾ?
ಗೌಡ್ತಿ ಇನ್ನೊಂದು ರೂಪಾಯಿ ಕೊಡು ಅಂದವ.
ಹಾ
ಆ ಹೆಣ್ಮಗಳಂದ್ಲು, ಯಾಕೋ ಮೂರು ತಲೆ ಕೂಡಿ ಒಂದ್ ರೂಪಾಯಿ ಅಂದು ಇಬ್ಬರಿಗೆ ಹೆಂಗೆ ಕೊಡ್ಲ ಅನ್ಲಕ್ಕಿ.
ಹಾ. ಹೌದು.
ಮತ್ತೆ ಇನ್ನೊಂದು ಯಾವತ್ತು ತಲೆ ಅದ, ಮತ್ತೆ ಸುಮ್ಮನೆ ನಾ ನಿಮ್ಮಂಥವ್ರು ಭಾಳ ಮಂದಿ ಕೈ ಕೂತ್ ಕೂತಾರ, ನಾ ಹೋಗ್ತೀನಿ, ಇನ್ನೊಂದು ತಲೆ ಯಾವ್ದು ಕರೆಸಿರಿ ಅಂತ.
ಹಾ. ಹೌದು.
ನನ್ನ ಗಂಡ ಹೊಲಕ್ಕೆ ಹೋಗೇನು ಹತ್ತು ಮಣಿಗೆ ಬರ್ತಾನ ಮಾಡಾಕತ್ತಿ ಅನ್ಲಕ್ಕಿ.
ಹೌದಾ?
ಹಂಗಿತ್ತಂದ್ ನಂದೊಂದು ರೂಪಾಯಿ ಕೊಡ್ರಿ ನಾ ಹೋಗ್ತೀನಿ ಅಂದವ.
ಹಾ.
ಏ ಎಡ್ಡೆ ತಲೆಗೆ ನಿನಗೆ ಹಂಗೆ ಒಂದು ರೂಪಾಯಿ ಕೊಡೋದು ಅಂದಳಕ್ಕಿ.
ಹೌದು.
ನಾ ಉಳ್ಸಕ್ಕಿದೇನು ಅಂದಳಕ್ಕಿ.
ಹಾ.
ಅವಾಗ ಅವ ಅಂದ, ನೀ ಉಳಿಸೋ ಬಿಡು ನನಗೆ ಗೊತ್ತಿಲ್ಲ, ನನಗೆ ಒಟ್ಟು ಮೂರು ತಲೆ ಒಂದು ರೂಪಾಯಿ ಅಂದಿಲ್ಲ, ಎರಡು ತಲೆ ಮಾಡಿ ಇನ್ನೊಂದು ತಲೆ ಯಾವಾಗ ಕೊಡ್ತೀನಿ ನನಗೆ ಗೊತ್ತಿಲ್ಲ, ನಾ ಒಟ್ಟ ನನಗೆ ಕೊಡು, ನಿನ್ನಂಥವ್ರು ಭಾಳ ಮಂದಿ ಅವ್ರು ನಾ ಹೋಗೋದೇನಂತ.
ಗೊತ್ತಿಲ್ಲ. ಹಾ. ಹೌದಾ?
ಯಾಕೆ ಹಿಂಗೆ ವಿಚಾರ ಮಾಡಿದ್ಲು, ರೊಕ್ಕರೆ ಉಳಿಸ್ಬೇಕಾಗ್ಯದ.
ಉಳಿಸ್ಬೇಕು.
ಗಂಡ ಬರೋದು ಸಂಜೆಗೆ ಬರ್ತಾನೆ, ಇವಾರೇ ನವದಿಗೆ ಒಟ್ಟ ಲೇಟ್ ಮಾಡಲಿಗೇನ ಇದ್ರು ಇರ್ಲಕ್ಕ ನಾ ಮೂರು ತಲೆ ಕೊಡು ಒಂದು ರೂಪಾಯಿ ಕೊಡ್ತಿದೆ ಅಂತ ದೊಡ್ಡ ಮತ್ತ ನಂದೇ ಬಳಸಂತಳಕ್ಕಿ.
ಹಾ. ಹೌದಾ?
ಬಂದ ನವದಿಗೆ ಮುಂದೆ ಕೂತಳು, ಸ್ವಚ್ಛ ತಲೆ ಬಳಸಿದಳು.
ಹಾ. ಉಳ್ಸು.
ಬಳಸದ ಗಂಡ ಹತ್ತು ಮಂದಿ ಕರ್ಕೊಂಡು ಹೋಗಿದ್ದಾರ ಹೊಲಕ್ಕ.
ಹಾ. ಹೌದು. ಹಾ.
ಅವ ತೊಗರಿ ಕೊಯ್ದು ಮನೆಗೆ ಬಂದ್ರೆ ಸಂಜೆ ಐದು ಗಂಟೆ ಐತಿ, ಹಿನ ಮಾರ ಮಾರ ಬಿಸಿಲಿತ್ತು, ಇದೇ ಟೈಮ್ ಆಗಿತ್ತು.
ಹಾ.
ಅಂದ ಅಲ್ಲಿಂದ ಏ ನೀರು ತಗೊಂಡ್ ಬಾ ಅಂದ ಹೆಂಡತಿ ಹೊರಗೆ ಅಂಗಳಾಗ ನಿಂತು.
ಹಾ.
ಈಕಿ ಹೆಣ್ಮಗಳು ಹಿಂಗೆ ಸೆರಗ ಮುಚ್ಕೊಂಡು ಒಂದು ತಂಬಿಗೆ ನೀರು ತಗೊಂಡು ಬಂದ್ಲು.
ಹಾ.
ಏ ಯಾರ್ ನೀ ಅಂದವ.
ಹಾ.
ಹಾ ಅಂದಳಕ್ಕಿ.
ಹೌದು.
ಯಾರ್ ನೀ ಅಂದವ.
ಹಾ.
ಏನ್ರಿ ಇಪ್ಪತ್ತು ವರ್ಷ ಆಯ್ತು ಸಂಸಾರ ಮಾಡಿರಿ ಗೊತ್ತಿಲ್ಲ ಏನ ನೀನು ಹೆಣ್ತಿದ್ದೀನಿ ಅಂದಳಕ್ಕಿ.
ಹಾ.
ಏ ಮತ್ತೆ ನಿನಗೆ ಯಾವಾಗ ಸೊಡವು ಸಿಕ್ಕ ತಿರುಪತಿಗೆ ಹೋಗಿ ಇಟ್ಟು ಸ್ವಚ್ಛ ಮಾಡ್ಕೊಂಡು ಬಂದಿಲ್ಲ ಅಂದವ.
ಹೌದಾ?
ಇಲ್ರಿ ಅದು ನಾ ಒಂದ್ಯಾರು ಉಳ್ಸ ಸಲುವಾಗಿ ನಂದೇ ಬಳಸ್ಕೊಂಡೇನ್ರಿ ಅಂದ್ಲಕ್ಕಿ.
ಹಾ.
ಏ ನಿನಗೆ ಬಾರಿ ನಾ ಉಳ್ ಉಳ್ಸಿನ ಅಂದವ.
ಹಾ, ಹ್ಯಾಂಗ?
ನೀ ಹೆಂಗ್ ಉಳಿಸಿರಿ, ನಾರೇ ಹಿಂಗ್ ಉಳಿಸೀನಿ, ನೀವ್ ಹೆಂಗ್ ಉಳಿಸಿರಿ ಹೇಳ್ರಿ ಅಂದಳಕ್ಕಿ ಗಂಡಗ.
ಹೌದಾ?
ಏ ಏನ್ ಕೇಳ್ತೇವ ನೀನು, ಹತ್ತು ಮಂದಿ ಕರ್ಕೊಂಡು ಇಪ್ಪತ್ತು ಎಕರೆ ತೊಗರಿ ಮೂರು ಗಂಟೆ ದಟ್ಟಿಗೆ ಆಗಿ ಮಾಡ್ದ ಇಟ್ಟು ಹೇಳ್ತಿದ್ ಗಂಡ.
ಹಾ. ಹೌದು.
ಏಯ್ ಆರು ಗಂಟೆ ತನ ಅವ್ರು ಪಗಾರ ಕೊಡ್ಬೇಕಾಗ್ತೈತಿ, ಮತ್ತೆ ಮೂರು ತಾಸು ಕೆಲಸ ಮತ್ತೇನ್ ಮಾಡಿಸಿದಿ ಅಂದಳಕ್ಕಿ.
ಹಾ.
ನೀ ಉಳಿಸದಂಗ ಅಂದಳು.
ಹಾ.
ಹೇಳುತ್ತಾನೆ ರೀ ಕೇಳಿ ಎಷ್ಟು ಅವಸರ ಮಾಡ್ತಿಲ್ಲ ಅಂದವ.
ಹೌದು.
ನಿನಗೆ ಹೆಚ್ಚು ಉಳಿಸ್ಕೊಂಡು ಬಂದೀನಿ ಅಂದವ.
ಹಾ.
ಮೂರು ಗಂಟೆ ತಾನೇ ಇಪ್ಪತ್ತು ಎಕರೆ ತೊಗರಿ ಬಂದಿತ್ತು ಕೊಯ್ದೀನಿ, ಇಪ್ಪತ್ತು ಎಕರೆ ಜೋಳ ಹಾಕಿದ್ರಿ ಹೊಡಿ ತಿನ್ನೋದು.
ಹಾ. ಹೊಡಿ.
ಇನ್ನು ಮೂರದಿಂದ ಇವ್ರಿಗೆ ಹೆಂಗ ನಾನು ಸುಮ್ಮ ಪುಗ್ಸಟ್ಲೆ ಕೊಡಬೇಕು ರೊಕ್ಕ, ಇದ್ರಾಗ ನಾನು ಹ್ಯಾಂಡ್ ತುಳಸಂದಳ ನಾನು ಉಳ್ಸಂತ ತಿಳ್ಕೊಂಡು ಅದು ಇಪ್ಪತ್ತು ಎಕರೆ ಹೊಡಿ ಇದ್ದಿದ್ದು ಎಲ್ಲ ಸ್ವಚ್ಛ ಮಾಡಿ ಬಂದೀನಿ ಅಂದತ್ರಿ.
ಹೌದಾ? ಹೌದಾ?
ಮಣೂರೂರಾಗ ಹೆಂಗಾಗ್ಯದ, ಉಳ್ಸ ಸಲುವಾಗಿ ತಲೆ ಬಳಸ್ಕೊಳ್ಳೋದು, ನಿತ್ತ ನಿಲ ಜ್ವಾಳ ಬರ್ಲಾರೆ ಕೊಯ್ಯೋದು, ಹಿಂಗೆ ಯಾವಾರ ಆಗಿರಬಾರ್ದು.
ಹಾ, ಹಿಂಗ ಹಾ. ಕೊಯ್ಯದು ಹಿಂಗ ನಡದ. ಹೌದು. ಹೌದಿಪ್ಪ.
ಇಲ್ಲಿ ನಮ್ಮ ಸುರೇಶ್ ಅಣ್ಣವರು ಸುಟ್ಟ ಸುರುವಿಗೆ ಸಂಧಿನಲ್ಲಿ ಹೇಳಿದ್ರು ನನಗ.
ಏನ್ ಹೇಳಿದ್ರು?
ಬಸವಣ್ಣವರ ಹಾಲು ಮತ್ತದೊಳಗ ಎರಡು ಪ್ರಶ್ನೆ ಬುಕ್ಕಿನೊಳಗೆ ಕೇಳ್ರಿ, ಒಂದ ವಿಷಯಗಳನ್ನಿಟ್ಟು ಬೆಳೆಸ್ರಿ ಅಂದ್ರೂಪ್ಲೆ ನಾ ಹೇಳಿದೆ.
ಹಾ.
ಬುಕ್ ಅನೇಕ ಥರ ಅನೇಕ ಮಂದಿ ಬರ್ದಾರ, ಆ ಬುಕ್ಕಿನ ಹೊಣಿ ಹೋಗಬ್ಯಾಡ್ರಿ, ಸಿದ್ಧಾಟಿಗೊಳಗೆ ಘರ್ಷಣೆ ರೂಪದೊಳಗೆ ಕೇಳೋನು.
ಬರ್ದಾರ. ಹಾ.
ಈಗ ಮಣೂರೂರಾಗ ಇಂತಲ್ಲಿ ಹಿಂಗಾಗೈತಿ.
ಹಾ.
ಮಣೂರೂರಾಗ ಯಾವಾಗ ಸಾಲುಟಿಗೆ ಗಂಗೆರಾಯಿ ಬಂದು ಪವಾಡ ಮಾಡ್ದ, ದೇವರಾಯ ಮತ್ತೆ ಯಾವಾಗ ಪವಾಡ ಮಾಡ್ದ, ಈ ನಗರ ಸಿದ್ಧ ಯಾವಾಗ ಪವಾಡ ಮಾಡ್ದ ಇಂಥವು ಕೇಳೋನು.
ಹಾ. ಹಾ.
ಹಿಂಗೆಲ್ಲ ಜನರು ನೋಡಿ ಬಂದಿರ್ತಾರ, ಅಲ್ಲಿ ನೋಡಿದ್ರು ಕೂಡ ಸಿದ್ಧಾಂತ ಇರ್ತೈತಿ ಅಣ್ಣ ಅಂದ್ರು ಅವ್ರು ನನ್ನ ಮಾತ ಕೇಳಲಿಲ್ಲ.
ಹೌದು.
ಹಾ
ನನಗೆ ಕೇಳ್ದಂಗ ತಂಗಿ ಕೇಳಪ್ಪ, ಸಣ್ಣಕ್ಕಿದಾಳ, ಹುರುಟು ಬುದ್ಧಿ ಅದ, ನೀ ಇಟ್ಟು ಕೇಳನ್ನ ಅವ್ರಿಗಿಟ್ಟು ಕೇಳನ್ನ ಅವ್ರಂದ್ರು.
ಹಾ
ಯಾವಾಗ ಸುರೇಶ್ ಅಣ್ಣ ಹೇಳನಂದ್ರು ತಿಳ್ಕೊಂಡು ಇದಕ್ಕ ರೆಡಿನೇ ಅಂತ ಹೇಳಿ ಎರಡು ಪ್ರಶ್ನೆ ನನಗೆ ಕೇಳಿದ್ರು.
ಇದಕ್ಕ ರೆಡಿನೇ ನಾವು ತಿಳ್ಕೊಂಡು. ಹಾ ಹೌದಾ?
ನನಗೆ ಎರಡು ಪ್ರಶ್ನೆ ಕೇಳಿದ್ರು.
ಹಾ.
ಸುರೇಶ್ ಅಣ್ಣವ್ರು ಅವ್ರಿಗೆ ಹೇಳೋ ಮುಂದೆ ಒಂದು ಮಾತು ಹೇಳಿದ್ರು ಅವರು, ನೀವು ಎರಡು ಪ್ರಶ್ನೆ ಬುಕ್ಕಿದಾಗ ಅವ್ರಿಗೆ ಕೇಳ್ರಿ, ಅವ್ರು ನಿಮಗೆ ಎರಡು ಕೇಳ್ತಾರ ನೋಡು.
ಏನತ್ರಿ? ಹಾ
ಇದಕ್ಕೆ ಒಟ್ಟ ಸಿದ್ಧಾಂತಿಗೆ ಸಿದ್ಧಾಂತ ಮಾತಾಡೋದಿಲ್ಲ.
ಮಾತಾಡಿದಲ್ಲ ಹೊಟ್ಟೆ ಸಿದ್ಧಾಂತಿಗೆ ಸಿದ್ಧಾಂತ ಎಲ್ಲಿದ್ ಕೊಟ್ಟೆ?
ಹೆಂಗ ಇಲ್ಲ, ನಿಮಗೆ ಹೆಂಗೆ ಸಿಗಲಿ, ಅವ್ರು ಏನು ಕೇಳಾರ ಅದು ಉತ್ತರ ಸಿಕ್ತಂದ್ರ ಬುಕ್ ತಂದು ತೋರಿಸ್ಬೇಕು.
ಹಾ. ಹಾ. ಹಾ, ಲೇಖನಾಗ ತಂದು ತೋರಿಸ್ಬೇಕು.
ಏ ತಮಗಳ
ಯಾಕೆ ಕುಗ್ಯಾಕ ಹೊಲಿತ್ರಿ? ಏನಾಗ್ಯದ?
ಇರ್ಲಿ, ಅವ್ರಿಗೊಂದು ಖುಷಿ ಬೇರೆ ಅದದು.
ಹಾ
ಬಂಡಗಲ್ಲಿ ನಿಮಗೆ ಕೂತು ಊಟ ಮಾಡ್ಲಕತ್ತಾರ ಅವರು, ಹೌದಿಲ್ಲ?
ಹೌದು. ಹಾ.
ಅದಕ್ಕ ಹಿಂಗ ನಿಮಗೆ ಯಾವಾದೇ ಬುಕ್ಕಿನೊಳಗೆ ಸಿಗಲಿ, ಆಧಾರ ಸಮೇತವಾಗಿ ಸಿಕ್ತಂದ್ರೆ ಬುಕ್ಕ ತಂದು ತೋರಿಸ್ಬೇಕು ಅಂದ್ರಪ್ಲೆ ಯಾಕಗಲ್ದ ತಿಳ್ಕೊಂಡು ಅಗಳೇ ನಾನು ಹೇಳಿದ್ದೆ.
ಹೌದಾ? ಹೌದಾ?
ಫಸ್ಟಿಗೆ ಬುಕ್ಕ ತಂದು ತೋರಿಸೋತ್ನಾಗ ಒಂದು ಮಾತು ಹೇಳಿ ನಾನು.
ಏನತ್ರಿ?
ಅವ್ರು ಏನು ಪ್ರಶ್ನೆ ಕೇಳ್ಯಾರ, ಮಂತ್ರಿ ಯಾರದಾರ ಅವ್ರ ಹೆಸರು ಏನಂತೇಳಿ ಪ್ರಶ್ನೆ ಕೇಳ್ಯಾರ.
ಹೌದು.
ಇನ್ನೊಂದನ್ನು ಕೇಳ್ಯಾರ. ಆ ಪ್ರಶ್ನೆಗೆ ಏನಪ್ಪಾ ಅಂತ ಕೇಳಿದ್ರೆ, ಯಾರು ಮಂತ್ರಿ ಅದಾರ ಅಂತ ಕೇಳಿದ್ರ.
ಹೌದು.
ಹಾಲು ಮತದೊಳಗೆ ಪುರಾಣದೊಳಗೆ ಇಂಥವರೇ ಮಂತ್ರಿ ಅಂತೇಳಿ ನಾನು ಬುಕ್ಕ ತಂದು ಕೊಟ್ಟೀನಿ.
ಹೌದು. ಕೇಸರ
ಈ ಬುಕ್ಕ ತೋರ್ಸಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳಿ ನಾನು.
ಏನತ್ರಿ?
ನೋಡ್ರಿ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಾಳಿದ್ದು ಬಲ ಇಲ್ಲ, ಸಾಹಿತ್ಯ ಸರ್ವಜ್ಞ.
ಎಲ್ಲರಲ್ಲಿ ಇಲ್ಲ ಸರ್ವಜ್ಞ. ಹೌದು.
ನಾ ಎಷ್ಟು ಓದ್ಕೊಂಡಿ ನೋಡು ಬುಕ್ಕಿನಾಗ, ನಾನು ಏನು ಓದಿನಲ್ಲ, ನಾ ಓದಿರ್ತಕ್ಕಂಥ ಬುಕ್ಕಿನಲ್ಲಿ ಇಂಥವನೇ ಮಂತ್ರಿ ಅಂತೇಳಿ ಹೆಸರು ಐತೆ ಅಂತೇಳಿ ನಾ ಬುಕ್ಕ ತಂದು ನಿಮಗೆ ತೋರಿಸಿ ಒಂದು ಮಾತು ಹೇಳಿ ನಾನು.
ಹೌದಾ? ಹಾ. ಹೌದು. ಹೌದಾ?
ಏನ್ ಹೇಳಿನಪ್ಪ ಅಂತ ಕೇಳಿದ್ರ, ಇದು ನಾನು ಬುಕ್ಕದೊಳಗೆ ನಿಮ್ಗೆ ತಂದು ತೋರಿಸಿ ನೋಡು, ಸರಿ ಇತ್ತಂದ್ರ ಒಪ್ಕೋರಿ, ಸರಿ ಇರ್ಲಿಲ್ಲ ತಂದ್ರ ಇದು ಅಲ್ಲ ಅಂದ್ರೆ ನಿಮ್ಮದು ಯಾವಾದ ಬುಕ್ ಐತಿ ಆ ಬುಕ್ಕ ತಂದು ತೋರಿಸಿ
ಏನ್ರಿ? ಹೌದು. ಒಪ್ಕೋರಿ. ಹೌದಾ?
ಪ್ರಶ್ನೆ ಕೇಳ್ರ ಹೇಳಿ ನಾನು.
ಹಾ ಹೌದು.
ಹೌದಿಲ್ಲ? ಅದು ಒಂದು ಮಾತು ಹೇಳದಲ್ಲ ನಮ್ಮ ತಂಗಿ, ನಾ ಕೇಳುವಂತ ಪ್ರಶ್ನೆಗೆ ನೀ ನೇರವಾಗಿ ಬುಕ್ಕದೊಳಗೆ ಉತ್ತರ ಕೊಟ್ಟಂದ್ರ ಈ ಕಡೆ ನಿನಗೆ ಹಾಕ್ತೀನಿ ಅಣ್ಣ ಅಂದ್ಲು.
ಏನ್ ಹೇಳಿದಳು ಬಾಯಿ ಮಾತಾ? ಈ ಕಡೆ ಹಾ ಹಾ ಹಾ.
ಏ ತಂಗಿ, ನಿನ್ನ ಐದು ರೂಪಾಯಿ ಕಡೆ ನನಗೆ ಹರ್ಕತ್ತಾಗಿಲ್ಲ.
ಓ ಹರ್ಕತ್ ಆಗಿಲ್ಲ.
ಹೆಂಗ?
ಐದು ರೂಪಾಯಿ ಕಡೆ
ನಿನ್ನ ಐದು ರೂಪಾಯಿ ಕಡೆ ನಿನ್ನಂಗ ನಾ ಹಾಕೊಂಡ್ ಬರುದಿಲ್ಲ.
ಹಾ
ನಂದೊಂದು ಹೆಂಗ ಚಾಲೆಂಜ್ ಪಾತ್ ಕೇಳಿದ್ರ, ಇಂಥವು ನೂರಾರು ನಾನು ಕಡೆ ತಂದವದೀನಿ ಬೊಕ್ಕಿದಲ್ಲಿ, ಇಂಥವು ಎರಡು ಮೂರು ತವಲಿ ಒಂದು ಏಳು ಜಾಗದೊಳಗೆ ಢಾಲ ತಂದವದೀನಿ.
ಹೌದಾ? ಹೌದಾ? ಹಾ. ಹಾ
ನಾನು ಹಿಂಗ ಸಂಕಟ ತರೋದಿಲ್ಲ.
ಹಾ.
ಅವು ಯಾವ ಜಾಗಕ್ಕೆ ಒಯ್ದು ಮುಟ್ಟಿಸ್ಬೇಕು ಆ ಜಾಗಕ್ಕೆ ಮುಟ್ಟಿಸೋದಿನ ಕರೆ ನಿಮ್ಮ ಕೈ ಹಾಕೊಂಬಂದು ಐದು ರೂಪಾಯಿ ಕಡೆ ನಾನು ಬೊಕ್ಕ ತೋರಿಸೋದ್ರ ಹಾಕ್ತೀನಿ ಅಂದಲ್ಲ. ಈ ಮಾತು ನಿಂದು ತಪ್ಪ.
ಹೌದಾ?
ಯಾಕೆ ತಪ್ಪತ್ತೀನಂದ್ರ, ನಾ ಕೇಳುವಂತ ಪ್ರಶ್ನೆಗೆ ನಿನ್ನ ನೀ ಹೇಳ್ದ ಒಂದು ಮಾತ, ನೀ ಹೆಂಗ ತಂದಿ ನೋಡೋಣ, ಹತ್ತು ಬುಕ್ಕನೊಳಗೆ ತರ್ತೀನಿ ಅಂತ ಹೇಳ ತಾವೆಲ್ಲರೂ ಕೇಳಿರಿ.
ಹಾ. ಹಾ ಹಾ. ಹೌದಾ?
ನೀ ಹತ್ತು ಬುಕ್ ಅಂದಿಲ್ಲ, ನೀ ಬರೇ ಒಂದು ಪೇಪರ್ದೊಳಗೆ ತಂದು ತೋರಿಸು, ನಾ ಒಪ್ಕೋತೀನಿ.
ಹಾ
ಒಂದೊಳೆ ಒಪ್ಕೊಳ್ಳಿಲ್ಲ ನನ್ನ ಬುಕ್ಕ ನಾ ತಂದು ತೋರಿಸ್ತೀನಿ. ಯಾಕ್ರಿ?
ಹೌದಾ?
ಅಣ್ಣನಿಗೆ ತಂದು ತೋರಿಸು.
ಹಾ
ಒಂದು ಬುಕ್ ಬೇಡ, ಹತ್ತು ಬುಕ್ ಅಂದ್ಯಲ್ಲ, ನಿಂದ ಹತ್ತು ಬುಕ್ಕನು ಬೇಡ, ಬರೇ ಒಂದು ಅಂಕಲ್ಪ ಒಳಗ ತಂದ ನಾ ಎರಡು ಪ್ರಶ್ನೆ ಏನು ಕೇಳಿನಿ, ಬುಕ್ಕಿನೊಳಗೆ ಏನು ಕೇಳಿನಿ, ಆ ಬುಕ್ದೊಳಗೆ ಬರೋ ಅಂಕಲ್ಪ ಒಳಗ ನಾ ಏನು ಕೇಳಿನಿ ಅದು ಉತ್ತರ ಇತ್ತಂದ್ರೆ ನಿಮ್ಮದು ಅಲ್ಲಗಳಂದ್ರೆ ಈ ಈ ಸ್ಟೇಜ್ ಮ್ಯಾಗ ನಾನು ಬುಕ್ಕ ತೋರಿಸಿ ಮಂಗಳಾರತಿ ಮಾಡ್ತೀನಿ.
ಹೌದಾ?
ಯಾಕ್ರಿ
ಹೌದಾ?
ಏನ್ ಹೇಳಿದ್ರು ಅವರು? ಒಂದ ಗದ್ದಿಯಲ್ಲಿ ಪ್ರಶ್ನೆ ಏನು ಕೇಳಿನಿ, ಒಂದು ಗದ್ದೆಯಲ್ಲಿ ಅಂದ್ರೆ ದೇವರ ಸ್ಥಾಪನೆ ಆದಾಳಾಗ ಆ ದೇವರ ಹೆಸರ ಚೇಂಜ್ ಆಗಿ ಆ ದೇವರ ಹೆಸರ ಬದಲಾವಣೆಗಳಾಗ್ಯಾವ.
ಹಾ. ಹಾ. ಹಾ.
ಯಾವ ದೇವರ ಅಂತೇಳಿ ನಾನು ಬುಕ್ಕದೊಳಗೆ ಅಂತೇಳಿ ಅಂದಾಳ ಬುಕ್ಕದೊಳಗೆ ಪ್ರಶ್ನೆ ಕೇಳೋಣ ಏನಂದ್ರಿ, ಏಣಿಕೆ ಒಳಗ ಭರಮ ದೇವರ ತಂಗಿ ನೀ ಏನ್ ಹೇಳ್ತಿ ನೋಡು, ಇದು ಬರೇ ಒಂದು ಪೇಪರ್ ಜೆರಾಕ್ಸ್ದೊಳಗಿತ್ತಂದ್ರ ತಂದು ತೋರಿಸು.
ಹಾ. ಹಾ. ಹಾ.
ಈ ಸದ್ ಹೇಳಿದ್ ನೋಡಿದ್ರು,
ಮೊದಲೇ ಅಂದಿ ನಾವು ಬುಕ್ರಾಗತ್ತ ಹೇಳಿ.
ನಾ ಅಂದಿಲ್ಲ ಇದು, ಸುರೇಶ್ ಅಣ್ಣ ಹೇಳ್ಯಾನಂತೇಳಿ ನಾ ಇದು ಕೇಳೀನಿ.
ಹೌದಾ? ಹಾ.
ಇನ್ನೊಂದು ಮಾತು ಹೇಳಿದ್ರು ಅವರು, ಏನ್ರಿ ಅವರು ಪ್ರಶ್ನೆ ಕೇಳ್ಯಾರ, ಸೂರಾಮದೇವಿ ಮನೆಯೊಳಗಿನ ನಡಗಂಬ,
ಏನತ್ರಿ? ಹಾ ಹಾ
ಮನೆಯೊಳಗಿನ ನಡಗಂಬದ ಕೇಳ್ಯಾರ, ಇದು ಒಂದು ಹತ್ತು ಪೀಸ್ ಮಾಡಿ ಅವ ಸತ್ತು ಹೋದ, ಯಾರ್ಯಾರಿಗೆ ಬುಕ್ ಸಿಕ್ತು ಇಲ್ಲ ಇಲ್ಲ.
ಹಾ. ಯಾರ್ಯಾರು ಸಿಕ್ಕವು? ಇಲ್ಲ, ಸಿಕ್ಕವ್ರು ಸಿಕ್ಕು.
ಆ ಮನೆ ನಡಗಂಬ ಮೊದಲಿಂದ ಲಕ್ಷ್ಮಿ ಹೇಳ್ಯಾರ, ತಾವೆಲ್ಲರೂ ಕೇಳಿರಿ.
ಹಾ. ಕೇಳಿರಿ.
ಆ ಬುಕ್ಕ ನನ್ನ ಬಲ್ಲಿ ಬಂದಿಲ್ಲ, ನಮ್ಮ ಅಣ್ಣವ್ರ ಬಲ್ಲಿ ಇದ್ದಿರ್ಬೇಕು ಅಂತ ಹೇಳಿದ್ರು.
ಹಾ. ಹೌದು.
ತಂಗಿ ನೀ ಏನಾರ ಹೇಳು, ಅವ ಸತ್ತಾನೋ ಉಳ್ದ ನನಗೆ ಗೊತ್ತಿಲ್ಲ, ನೀ ಅಂದಂಗ ನಾ ಅನ್ನೋದಿಲ್ಲ, ಹೌದಿಲ್ಲ?
ಹಾ. ಹಾ.
ನನಗೆ ಏನು ಬೇಕು, ನೀ ಯಾವಾಗ ಏನು ವಿಷಯ ಹೇಳ್ತಿ ನೋಡ, ಅದು ಬುಕ್ನಾಗ ಬೇಕು ನನಗೆ.
ಹೌದಾ?
ನನ್ನಂಗೆ ಹೊಂದಾಣಿಕೆ ತಂದು ತೋರಿಸ್ಬಿಡು.
ಹಾ.
ನಾ ಹೆಂಗೆ ಹೇಳಿ ತಂದು ತೋರಿಸಿ ನೋಡಿ ಈಗ ಹೊಂದಾಣಿಕೆ ಹಿಂಗೆ ನೀನು ಅದು ಅದು ಇರ್ಲಿಕ್ಕೆ ಬಿಡ್ಲಿ, ನೀ ಇದು ಹಿಂಗೆ ಆಯ್ತು ಅಂತೇಳಿ ಅವ್ರ ಕೈಲಿ ಹೋಗಿ ಅನಿಸ್ಬಿಡು, ಕಮಿಟಿ ಅವ್ರ ಕೈಲಿ.
ಹಾ. ಹಾ.
ನಾ ತಂಗಿ ಇದು ಅಲ್ಲ ಅಂತಂದ್ರೆ ಉತ್ತರ ಹೇಳ್ತೀನಿ. ಬಸವಣ್ಣ ನೋಡ್ರಿ ಒಂದು ಮಾತು ಹೇಳಿದ್ಲು ತಂಗಿ, ಏಣ ನಾ ಎಟ್ಟೆಯಲ್ಲಿ ನಾ ನಿನ್ನ ಬೆನ್ ಮ್ಯಾಗಿನ ಬಂದಕ್ಕಿದ್ದೀನಿ ಅಂದ್ರೆ ನಾ ಇಟ್ಟು ಜಾಬಾದಿದ್ದೀನಿ ಅಂದಳು.
ಏನತ್ರಿ? ಹಾ, ನೀವು ಹತ್ತು ಬುಡ್ ಜಿಗನ ಇಪ್ಪತ್ತು ಬುಡ್ ಜಿಗಿತೀನಿ.
ತಂಗಿ ನನಗೆ ಬಹುತೇಕ ನೀ ನಾ ಸುಮ್ಮ ಅದ್ಮಾಸ್ ಹೇಳ್ತೀನಿ, ನನಗೆ ನೀ ಭಾಳ ಅದು ಗಜಾಂತರದಿ, ಹತ್ತು ವರ್ಷ ಸಣ್ಣ ಕೆದ್ದಿದ್ದಿ ನನಕಿತ್ತ, ನಿನಗೆ ಮೊದಲು ಹತ್ತು ವರ್ಷ ತಾಯಿ ಮಲೆಯಲ್ಲಿ ಕೊಡದೀನಿ, ನಿನಗೆ ಹತ್ತು ವರ್ಷ ಇದ್ರೊಳಗೆ ನಂದು ಸರ್ವಿಸ್ ಅದ, ನೀ ಹತ್ತು ವರ್ಷ ಹಿಂದ ಹಿಂದ್ಗಡೆ ಬಂದಕ್ಕಿಗೆ ಇಟ್ಟು ಎಮಕಲೆ ಮಾತಾಡ್ತಂದ್ರೆ ಹತ್ತು ವರ್ಷ ನಾನು ನಿನಕಿಂತ ಮೊದಲು ಬಂದೇನ, ನಾ ಎಟ್ಟು ಎಮಕಲೆ ಮಾತಾಡಬಾರ್ದು.
ಹಾ. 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 ಆದ. ಹೌದಾ?
ನಿನಕಿಂತ ಹತ್ತು ವರ್ಷ ಹೆಚ್ಚಿಗೆ ನಂದು ಇದ್ರಾಗ ಸರ್ವಿಸ್ ಐತಿ, ಬುಕ್ಕಿನೊಳಗೆ ಸರ್ವಿಸ್ ಐತಿ, ಹಾಡಿನೊಳಗೆ ಸರ್ವಿಸ್ ಐತಿ, ವಾದಿ ಒಳಗೆ ಸರ್ವಿಸ್ ಐತಿ.
ಹಾ. ಸರ್ವಿಸ್ ಆಗ್ಯದ. ಹೌದು. ಹಾ.
ನೀ ಹೇಳಿದಿ ತಂಗಿ ನಾ ಕುಡ್ದು ಬಿಟ್ಟಿದ್ದೆ ಮಲಿ ಹಿಂದ್ಗಡೆ ಚೀಪ್ ಗೊತ್ತು, ನೀನು ಹಿಂದ್ಗಡೆ ಬಂದಿದ್ದಿ.
ಹಾ.
ಯಾವಾಗ ನಾ ಕೇಳಿದ ಪ್ರ ನೀ ಹೇಳ್ದಿ ಏಣ ನನ್ನ ಪ್ರಶ್ನೆಗೆ ನೀ ಬುಕ್ಕ ತಂದು ತೋರಿಸಿದೆ ಅಂದ್ರೆ ಐದು ರೂಪಾಯಿ ಕಡೆ ಹಾಕ್ತೀನಿ ಅಂದೆ ನೋಡು.
ಹೌದು. ಹಾ.
ನನ್ನ ಎರಡು ಪ್ರಶ್ನೆಗೆ ನೀ ಈ ಟೇಜಿನೊಳಗೆ ತಂದು ತೋರಿಸದೆ ತಂದು ತೋರಿಸಿದೆ ಅಂದ್ರ ಬರೋ ವರ್ಷನಟ್ಟಿಗೆ ಮುಗುಳ ಸುಮಿತ್ರ ಲಗ್ನ ಮಾಡ್ತೀನಿ ಅಂತ ಸಭಾದೊಳಗೆ ಕೈ ಎತ್ತಿ ಹೇಳ್ತೀನಿ ಈ ಮಾತ.
ಹಾ.
ಲಗ್ನ ಮಾಡಿ ಕೊಟ್ಟೇ ಬಿಡ್ತೇವ್ರಿ ನಿನಗ.
ಹದಿನೈದು ಲಕ್ಷ ಬರ್ರಿ ಖರ್ಚ.
ಹೌದಾ?
ನೀ ಎಲ್ಲಾರು ಯಾವ ಥರ ತಿಳಿದಿರ್ಬೇಕು.
ಹಾ.
ಎಲ್ಲಾರು ಡೊಳ್ಳಿನ ಪದ ಹಾಡೋದು ಬೇರೆ, ನಾವು ಹಾಡೋದು ಬೇರೆ.
ಹೌದಾ?
ಎಲ್ಲರೂ ಹೆಂಗ್ ಕೇಳ್ರಿ, ದಯದವರು ವಿಚಾರ ಮಾಡ್ರಿ.
ಹಾ.
ಬಸವಣ್ಣ ಡೊಳ್ಳಿನ ಪದ ಹಾಡ್ಲಿಕ್ಕೆ ಬಂದಾನ ರೊಕ್ಕ ತಗೊಂಡು ಹದಿನೈದು ಲಕ್ಷ ಹೆಂಗ್ ಖರ್ಚು ಮಾಡ್ತಾನೆ ಅಂತೇಳಿ ವಿಚಿತ್ರ ಅನಿಸ್ಬಹುದು.
ಹಾ. ಹೌದಾ?
ನಿಮಗೆ ಸತ್ಯ ಘಟನೆ ಹೇಳ್ತೇನೆ ನಾನು.
ಹಾ.
ನಾನು ಮೂವತ್ತೆರಡು ವರ್ಷ ಸರ್ವಿಸ್ ಐತೆ.
ಹೌದು.
ಈ ಮಾತು ಯಾಕೆ ಹೇಳ್ತೇನೆ ಅಂದ್ರ ಹದಿನೈದು ಲಕ್ಷ ಕೊಟ್ಟು ಖರ್ಚು ಮಾಡ್ಬೇಕಾದ್ರೆ ಇದ್ರ ಹಿನ್ನೆಲೆ ತಾತ್ಪರ್ಯ ಐತೆ ನಂದು.
ಹೌದು. ಹಾ, ಆಯ್ತಲ್ರಿ.
ನೋಡ್ರಿ, ತಂದಿ ತೀರಿದ್ರು ಕೂಡ ನನಗ ದೇವರ ಏನು ಭಗವಂತ ಕೊಟ್ಟಾನ ಈ ಭಂಡಾರದೊಳಗೆ ಅಂತ ಕೇಳಿದ್ರ, ಇವತ್ತಿನ ಮಿತಿಗೆ ಬರೇ ಗೊರನಾಳ ಬಸವಣ್ಣ ಡೊಳ್ಳಿನ ಪದ ಹಾಡ್ತಾನ ತಿಳಿಬ್ಯಾಡ್ರಿ.
ಹೌದು. ಹಾ. ಹಾ.
ಬರೇ ತಿಂಗಳಿಗೆ ಏಳೆಂಟು ಹತ್ತು ಲಕ್ಷ ರೂಪಾಯಿ ನನ್ನ ಹಿಂದೆ ಬರ್ತದೆ ಬರೇ.
ಹೌದು.
ಇದು ನನ್ನ ಹೊಲ್ದಾಯ್ತು, ಇದು ಇದು ನಮ್ಮ ಅಣ್ಣತಮ್ಮರದಿಬ್ಬರದಾಯ್ತು.
ಹಾ. ಹಾ.
ಒಂದು ವರ್ಷಕ್ಕೆ ಹದಿನೈದು ಹದಿನೈದು ಕಮ್ಮಿ ಇದು, ಇಪ್ಪತ್ತರ ತನ ಬರೇ ನಾನು ಹೊಲ್ದಂದ ಆಸ್ತಿದ ರೊಕ್ಕ ಬರ್ತೈತೆ ನನಗ.
ಹಾ. ಹೌದು.
ನಾ ರೊಕ್ಕದ ಆಸೆಕ್ಕಾಗ ಡೊಳ್ಳಿನ ಪದ ಹಾಡ್ಲಕತ್ತಿಲ್ಲ.
ಹೌದಾ?
ಸಣ್ಣವಿರ್ಲಕ್ಕ ಹಣಿಗೆ ಭಂಡಾರ ಹಚ್ಕೊಂಡಿದ್ರೆ ಹೊಕ್ಕಿನಂದ್ರ ದೇವರು ಸಾಕನಟ್ ಕೊಟ್ಟ ನನಗ.
ಹೌದಾ?
ತಂಗಿ, ನಾನು ಎರಡು ಬುಕ್ಕಿಗೆ ಈಗ ಅನ್ಬನ್ನಿ, ನೀ ಎಲ್ಲಿ ಕೂಡ್ತಿ ಕೂಡಿ ಅಲ್ಲಿ ಇವ್ ಎರಡು ಪ್ರಶ್ನೆ ಬುಕ್ಕ ನಾ ಕೇಳ್ತೀನಿ, ಅಲ್ಲಿ ತೋರಿಸ್ತೀನಿ.
ಹಾ.
ಅವತ್ತೇ ನಿನಗೆ ಎಷ್ಟು ಬರ್ತಾನೆ ರೊಕ್ಕನ ಖರ್ಚು ನಾ ಕೊಟ್ಟು ಹೋಗ್ತೀನಿ.
ಹೌದಾ?
ನಿನ್ನ ಐದು ರೂಪಾಯಿ ಕಡೆ ನನಗೆ ಹರ್ಕತ್ತಾಗಿಲ್ಲ.
ಹಾ.
ಹೊಯ್ದನ ತಿಂಗಳದೊಳಗೆ ನಿನಗೆ ನೋಡಿ ಲಗ್ನ ಮಾಡೋದು ನಂದು ಏನು ಬರ್ತದ ಬರ್ಲಿ ಖರ್ಚ.
ಹಾ. ಬರ್ಲಿಲ್ಲದು.
ತಂಗಿ, ಯಾರ ಮುಂದರೆ ಮಾತಾಡು, ಖರೆ ನಾನು ಮುಂದೆ ಮಾಡ ಮಾತಾಡ್ಬೇಕಾದ್ರ ಖುಷಿ ಇರ್ತಾನೆ ಬೇಕು.
ಹಾ. ಹೌದು. ಹೌದು.
ನಮ್ಮ ಸುರೇಶ್ ಅಣ್ಣವ್ರಂದ್ರು, ನಮ್ಮ ಬಸವಣ್ಣವ್ರು ಬಂದು ಏನ ಹೇಳ್ತಾರ ಅದ್ರ ಮ್ಯಾಗ ನಾವು ಡಿಸಿಷನ್ ತೋತೇವೆ ತಿಳಿದ್ರು.
ಹಾ.
ಸುರೇಶ್ ಅಣ್ಣ, ನೀವು ನಿರ್ಣಾಯಕರದಿರಿತ್ತಂದ್ರೆ ನಿಮಗೊಂದು ಮಾತು ಸೂಕ್ಷ್ಮ ಒಳಗೆ ಹೇಳ್ತೀನಿ ನಾನು.
ಏನ್ರಿ?
ಬಸವಣ್ಣ ಬುಕ್ಕಿನೊಳಗೆ ನಡ್ಲಿಂದಾಳಗೆ ಹೇಳ್ದೆ ನಾನು, ಬುಕ್ ಅಂತರೂ ಬ್ಯಾಡ್ರಿ, ಅನೇಕ ಥರ ಬುಕ್ಕ ಬರ್ದಾರ, ಸಿದ್ಧಾಟಿಕ ವಿಷಯ ಹೋಗಿ ಇಲ್ಲ ಬುಕ್ಕನ್ನಾಗ ತಂದ್ರಿ.
ಹೌದು. ಹಾ.
ಅವ್ರು ಹೆಂಗೆ ಹೇಳಿ ಏನ್ರಿ ಅಕ್ಕವ್ರ, ಅವ್ರು ಹೇಳಿದ್ರು ಸುಮಿತ್ರಕ್ಕ ಅವ್ರ ಅಂದ್ರು ಅಲ್ಲಿ ಒಪ್ಕೋತ ಬುಕ್ಕದೊಳಗೆ ಹೇಳಿದೆವು, ನಿಮ್ಮ ಬಳಿ ಬುಕ್ಕ ಉತ್ತರ ಸಿಕ್ಕದು ಇಲ್ಲ ಇಟ್ಟೇ ಕೇಳ್ಬೇಕು.
ಹಾ. ಹೌದು. ಹಾ. ಹಾ.
ಅವ್ರಿಗೆ ಅವಕಾಶ ಕೊಡಬಾರ್ದು ಅಲ್ಲಿ.
ಹಾ.
ಅವನ ಪ್ರಶ್ನೆ ಕೂತ್ರ ನಿಮಗೆ ಬರ್ತಾದೋ ಬರ್ತಿತ್ತಂದ್ರೆ ಬುಕ್ಕ ತಾರ್ರಿ, ಬರ್ಲಿಲ್ಲ ಮಾತಾಡೋದಿಲ್ಲ ಒಟ್ಟ.
ಹಾ.
ಸ್ವಚ್ಛ ನನಗೆ ಬರ್ಲತ್ತಿ ಹೇಳತ್ತಿ ಹೇಳ್ಬೇಕಾಗಿತ್ತು ಇವರು.
ಹೌದಾ?
ಸುರೇಶ್ ಅಣ್ಣ, ಕಮಿಟಿ ಅವ್ರು ಹೆಂಗಿರ್ತಾರ ಬುಕ್ಕದವ್ರ ಅಂದ್ರ ಪಚ್ಚೆ ಇರ್ತಾರ ಅದಕ್ಕೆ.
ಹಾ. ಹಾ.
ಅವ್ರು ಹೇಳೋಣ ಗಪ್ಪಾಗಿ ಅವ್ರ ಪಾಳೆ ಮುಗೀತು.
ಹೌದು.
ನಾನು ಹೇಳ್ತೇನೆ ಈಗ, ನಾನು ಹಂಗೆ ಬುಕ್ಕ ತೋರಿಸೋದಿಲ್ಲ, ಹೌದಿಲ್ಲ?
ಹಾ.
ಅವ್ರು ಹೇಳ್ಯಾರ ಕಡೆ ಹಾಕ್ತೇನೆ ಅಂತೇಳಿ, ಎದರ ಸಲುವಾಗಿ ಕಡೆ ಹಾಕ್ತೇನೆ ಅಂದ್ರೆ ಅವ್ರು ಏನು ಪ್ರಶ್ನೆ ಕೇಳಾರ ನನಗೆ ಎಷ್ಟು ಸಿಕ್ಕದಾಟ ಉತ್ತರ ತಂದೀನಿ ನಾನು, ಬುಕ್ಕದೊಳಗೆ ತಂದೀನಿ.
ಹಾ. ಹಾ. ಹಾ.
ಹಂಗ ನೀವೇನಂದ್ರಲ್ಲ ಹತ್ತು ಬುಕ್ಕದೊಳಗೆ ಅಂದಿರಲ್ಲ, ಈ ಮಂಗಳಾರತಿ ಆಗೋದ್ರೊಳಗೆ ನೀವು ತಂದು ತೋರಿಸಿದ್ರಿ ಅಂತಂದ್ರೆ ನಾನು ಎರಡು ಪ್ರಶ್ನೆ ಕೂತದ್ದು ಬುಕ್ಕ ತೋರಿಸಿ ನಾ ಮಂಗಳಾರತಿ ಮಾಡ್ತೀನಿ. ಅವ್ರು ಹೇಳ್ಯಾರಲ್ರಿ, ನಾನು ಇಂಥ ಹೊತ್ತು ತರ್ತೀನಿ ಹೊಂದಾಣಿಕೆ.
ಹಾ.
ಸುರೇಶ್ ಅಣ್ಣ ಹೊಂದಾಣಿಕೆ ತರ್ಲಕ್ಕೆ ಹಚ್ಚ ಅವ್ರಿಗೆ.
ಹಾ.
ಮೈಕ್ ಮೈಕ್ನಾಗ ಮಾತಾಡ್ಬೇಕಲ್ಲ ಹೊಂದಾಣಿ. ನೋಡ್ರಿ, ನಾನು ಈ ವಿಷಯನೇ ಯಾರು ಕಿತ್ತರತ್ತೆ ಪ್ರಶ್ನೆ ಮಾಡ್ತೀನಿ, ಭಾಳ ಜಾಗದೊಳಗೆ ಮಾಡ್ತೀನಿ, ಪುರಾಣ ಪಂಡಿತರಿಗೆ ಮಾಡ್ತೀನಿ ನಾನು. ಮತ್ತು ಅವ್ರು ಹೊಂದಾಣಿಕೆ ಸಿಕ್ಕದ ಅಂದ್ರೆ ಯಾವಾಗ ಸಿಕ್ಕದ, ಇವತ್ತು ಸ್ವಲ್ಪ ಇರಲಿ ಅದು ತಂದು ತೋರಿಸ್ಲಿ. ಇದು ಅಲ್ಲ ತಂಗಿ ಅಂತಂದ್ರೆ ನಾ ಬುಕ್ಕ ತೋರಿಸ್ತೀನಿ.
ಆಯ್ತ್ರ್ಯಾ? ಸಭಾ ಎಲ್ಲ ಸ್ವಲ್ಪ ಶಾಂತರಾಗ್ರಿ. ಆ ಯಾವ.